ಒಬ್ಬ ಹಿರಿಯ ಅಧಿಕಾರಿಯಾಗಿ ನಿಮ್ಮ ಕೆಳಸ್ತರದ ಅಧಿಕಾರಿಗಳಿಗಾಗಿರ್ಬೋದು ಅಥವಾ ಇನ್ನಿತರ ನಿಮ್ಮ ಸಮಾನದಲ್ಲಿರುವಂತಹ ಅಧಿಕಾರಿಗಳಿಗಾಗಿರ್ಬೋದು, ಏನು ಹೇಳ್ತೀರಾ ಸರ್?
ನಾನು ಸಾಮಾನ್ಯವಾಗಿ ನನ್ನ ಅಧೀನ ಅಧಿಕಾರಿಗಳಿಗೆ ನಾನು ಹೇಳುವಂಥದ್ದು ಅಂದರೆ, ಯಾವಾಗಲೂ ನಾನು ಕರೆದು ಮಾತಾಡ್ತಿರ್ತೇನೆ. ಒಂದು, ನಾನು ಯಾವತ್ತೂ ಅವ್ರನ್ನ ಹೆದರಿಸಿ ಕೆಲಸ ಮಾಡೋದಕ್ಕಿಂತ ಪ್ರೀತಿಯಿಂದ ಕೆಲಸ ಮಾಡಿಸ್ಬೇಕು ಅನ್ನೋಂಥ, ಅದೇ ನನ್ನ ಸ್ಟಂಪ್ ಕಾರ್ಡ್. ಹಾಗಾಗಿ ನಾನು ಎಲ್ಲ ಯಾವ ಇಲಾಖೆಯಲ್ಲಿ ಎಲ್ಲೇ ಕೆಲಸ ಮಾಡಿದರೂ ಕೂಡ ಇವತ್ತಿಗೂ ಆ ಪ್ರೀತಿ, ಬಾಂಧವ್ಯ, ಸೆಳೆತ ಇದ್ದೇ ಇದೆ.
ಓಕೆ.
ಇವತ್ತು ನಾನು ಕನ್ನಡ ಕಲ್ಚರ್ ಇಲಾಖೆ ಬಿಟ್ಟಾಗಲೇ 12 ವರ್ಷ ಆಯಿತು.
ಹ್ಞೂ.
ಇವತ್ತಿಗೂ ಕನ್ನಡ ಕಲ್ಚರ್ ಇಲಾಖೆಯಲ್ಲಿ ಏನಾದರೂ ವಿಷಯ ಬಂದಾಗ ನನ್ನ ವಿಷಯನೇ ಚರ್ಚೆ ಆಗೋದು. ಹಾಗೆ ಅಂದರೆ ಅಲ್ಲಿ ನಾವು ಬಿಟ್ಟು ಬಂದಿರುವಂಥ ಇದು. ಇವತ್ತು ನಾವು DC ಆಗಿ ಬಿಟ್ಟು ಬಂದಿರೋ ಅಲ್ಲೆಲ್ಲರೂ ಹೋಗ್ತಿರೋ ಓಡ್ ಬಂದು ಮಾತಾಡಿಸ್ತಾರೆ. ಸಾಮಾನ್ಯವಾಗಿ ನಾವು ಕೆಲವು ನೋಡಿದ್ದೀವಿ, ಕೆಲವರನ್ನು ಯಾರು ಕಂಡ್ರೆ ಅಯ್ಯೋ ಅವ್ನು ಸಿಕ್ಕದಲ್ಲಪ್ಪ ಎದುರುಗಡೆ ತಲೆ ತಪ್ಪಿಸ್ಕೊಂಡು ಹೋಗ್ತೀವಿ. ಹಂಗಿರಬಾರ್ದು. ಒಂದು, ನಮ್ಮ ಮತ್ತು ಸಾರ್ವಜನಿಕರ ನಡುವೆ ಒಂದು ಫೈಲ್ ಅನ್ನೋದು ಒಂದು ಸಂಬಂಧ. ಫೈಲನ್ನು ಅಟೆಂಡ್ ಮಾಡ್ತೀವಿ, ಕೆಲಸ ಮಾಡ್ತೀವಿ, ಸಂಬಳ ಬರುತ್ತೆ. ಬಟ್ ನನ್ನ ವೈಯಕ್ತಿಕವಾದ ಕೊಡುಗೆ ಏನಪ್ಪ ಅಂದರೆ, ಅದರ ನಡುವೆ ಒಂದು ಸಂಸ್ಕೃತಿ ಇರುತ್ತೆ. ಆ ಫೈಲ್ನ ಅಟೆಂಡ್ ಮಾಡೋದ್ರಲ್ಲಿ ಬಂದವ್ರನ್ನ ಗೌರವಿಸಿ ಫೈಲ್ ಅಟೆಂಡ್ ಮಾಡಿ ಕಳಿಸಿದ್ರೆ ಒಂದು ಪ್ರೀತಿ ಹುಟ್ಟುತ್ತೆ. ಆ ಕಲ್ಚರನ್ನು ಕ್ರಿಯೇಟ್ ಮಾಡಿ ಅಂತ ನಾನು ನಮ್ಮ ಜನರಲ್ ಕೇಳೋದು.
ಓಕೆ.
ಆಮೇಲೆ ಬಹಳಷ್ಟು ಜನ ಬಂದು ತಲೆ ತಿಂತಿರ್ತಾರೆ, ತಾಳ್ಮೆ ಕಳ್ಕೊಬಾರ್ದು.
ಅಶ್ವವೇಗ ನ್ಯೂಸ್ನ ವೀಕ್ಷಕರಿಗೆ ಈ ಕ್ಯಾಮ್ರಾ ಮೂಲಕ ಕೊನೆಯದಾಗಿ ಏನು ಹೇಳ್ತೀರಾ ಸರ್?
ಮೊದಲಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದವನ್ನು ಹೇಳ್ತೇನೆ. ಒಂದು, ನನ್ನ ಜೀವನಾನುಭವ, ವೃತ್ತಿಯ ಅನುಭವ, ಬದುಕಿನ ಅನುಭವಗಳನ್ನು ಹಂಚಿಕೊಳ್ಳಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದೀರಿ. ನಿಮ್ಮ ಚಾನಲ್ಲು ಅತ್ಯಂತ ಯಶಸ್ವಿಯಾಗಲಿ, ಜನರಿಗೆ ಉಪಯುಕ್ತವಾದಂಥ ಮಾಹಿತಿಯನ್ನು ಕೊಡಲಿ, ಆ ಮೂಲಕ ಒಂದಷ್ಟು ಜನರಿಗೆ ಒಳ್ಳೆಯ ವಿಚಾರಗಳು ಬರುವಂತೆ, ಒಳ್ಳೆಯ ನಡೆ ನುಡಿ ಬದುಕನ್ನು ಕಟ್ಕೊಳ್ಳಿಕ್ಕೆ ಸಹಾಯವಾಗುವಂತೆ ಆಗಲಿ ಅಂತ ನಾನು ಹೇಳ್ತೇನೆ. ಇನ್ನೊಂದು ಮುಖ್ಯವಾಗಿ ಸಾರ್ವಜನಿಕರಲ್ಲಿ ನನ್ನ ಮನವಿ ಇದೆ. ಬಹಳಷ್ಟು ಸಮಾಜದಲ್ಲಿ ಅಸಹನೆ, ಅಗೌರವ ಯಾವುದ್ಯಾವುದೋ ಹೆಸರುಗಳಲ್ಲಿ ನಮ್ಮ ತಲೆಗೆ ತುಂಬ್ತೇನೆ ಇರ್ತಾರೆ. ಇತ್ತೀಚಿನ ಸೋಷಿಯಲ್ ಮೀಡಿಯಾಗಳಿಂದಾಗಿ ಅಥವಾ ಯಾವುದೋ ರಾಜಕೀಯ ಲಾಭಗಳಿಂದಾಗಿ ಯಾವುದೇ ಅಥವಾ ಯಾವುದೋ ಜಾತಿಯ ಲಾಭಕ್ಕೋಸ್ಕರ ಅವ್ರವ್ರ ಸ್ವಾರ್ಥಕ್ಕೆ ನಮ್ಮಲ್ಲೆಲ್ಲ ವಿಷಯವನ್ನು ಬಿತ್ತುತ್ತಿದ್ದಾರೆ. ಇದು ಬಹಳ ದೊಡ್ಡ ಸಮಸ್ಯೆ. ಈಗ ಆ ವಿಷಯವನ್ನು ಬಿತ್ತೋದನ್ನು, ಅದು ವಿಷಯ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಅದನ್ನು ಅರ್ಥ ಮಾಡ್ಕೊಳ್ಳದೆ ಹೋಗ್ಬಿಟ್ರೆ ನಮ್ಮ ಮುಂದಿನ ಬದುಕು ಬಹಳ ಕಷ್ಟ ಇದೆ. ನಾವು ಏನನ್ನು ಬಿಟ್ಟು ಹೋಗ್ಬೇಕು ಸಮಾಜಕ್ಕೆ ಅಂದರೆ, ನನಗೆ ಬಹಳ ನಮಗೆಲ್ಲ ಈ ನಮ್ಮ ಹಿಂದಿನ ತಲೆಮಾರವ್ರಿಗೆಲ್ಲ ಹೊಟ್ಟೆಪಾಡಿನ ಬದುಕೆ ಭಾಳ ದೊಡ್ಡದಾಗಿತ್ತು. ನಮ್ಮ ತಲೆಮಾರು ಬರ್ಬೇಕಾದ್ರೆ ಈ ಸಾಮಾಜಿಕ ವಿಘಟನೆಗಳಾಗಿದ್ವು, ಈ ಸಂಘರ್ಷಗಳ ನಡುವೆ ಅವಿಭಕ್ತ ಕುಟುಂಬದಿಂದ ವಿಭಕ್ತ ಕುಟುಂಬಕ್ಕೆ ಬಂದವರು ನಮ್ಮ ತಲೆಮಾರಿನಲ್ಲಿ ಈ ಅತ್ತೆ ಸೊಸೆ ಸಮಸ್ಯೆ, ಹೆಂಡತಿ ಮತ್ತು ನಮ್ಮ ಅಮ್ಮನ ಬ್ಯಾಲೆನ್ಸ್ ಮಾಡೋದು, ಈ ಥರದ ಸಾಮಾಜಿಕ ವಿಘಟನೆಗಳನ್ನು ನಾವು ಫೇಸ್ ಮಾಡಿದ್ದೇವೆ. ಮುಂದಿನ ತಲೆಮಾರ ದೊಡ್ಡ ಸಮಸ್ಯೆ ಏನಪ್ಪ ಅಂದರೆ, ಒಂದು ಮಾನಸಿಕ ಸಮಸ್ಯೆ, ಮಾನಸಿಕ ಕಾಯಿಲೆ, ಇನ್ನೊಂದು ದೈಹಿಕ ಕಾಯಿಲೆ. ನಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೆ ಇದೊಂದು ದೊಡ್ಡ ಚಾಲೆಂಜ್. ಯಾಕೆಂದರೆ ನಮ್ಮ ಬದಲಾಗ್ತಿರುವಂಥ ಹವಾಮಾನ ಇದರಿಂದ. ಹಾಗಾಗಿ ನಮ್ಮ ಮಕ್ಕಳನ್ನು ಅದಕ್ಕೆ ತಯಾರು ಮಾಡುವಂಥದ್ದು ಒಂದು. ಎರಡನೇದು, ಈ ಪರಿಸರವನ್ನು ನಾವು ಚೆನ್ನಾಗಿ ಕಾಪಾಡ್ಕೊಳ್ಳುವಂಥದ್ದು. ಮುಂದಿನ ತಲೆಮಾರಿಗೂ ನಾವು ಒಂದು ರೀತಿಯ ಒಳ್ಳೆಯ ವಾತಾವರಣವನ್ನು ಬಿಟ್ಟು ಹೋಗಬೇಕು. ಇಲ್ಲಾಂದರೆ ಅವ್ರ ಮಾನಸಿಕ ಆರೋಗ್ಯ ಅಷ್ಟು ಸುಲಭ ಆಗಲ್ಲ. ಈ ಹೊಡೆದಾಟ ಬಡದಾಟಗಳ ನಡುವೆ ನೋಡಿ ಯಾರ್ದೋ ಸ್ವಾರ್ಥದ ನಡುವೆ ಅವರು ಒಂದು ಬಲಿಪಶು ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಏನು ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಅಲ್ಲಿ ಇಲ್ಲಿ ರಾಜಕೀಯವಾಗಿ ಏನೇನು ವಿಷ ಬೀಜಗಳನ್ನು ಬಿತ್ತುತ್ತಾರೆ, ದಯವಿಟ್ಟು ಎರಡು ಬಾರಿ ಯೋಚನೆ ಮಾಡಿ. ಅದನ್ನು ಓದಿದ ತಕ್ಷಣ ಬ್ಲೈಂಡಾಗಿ ಯಾವುದನ್ನು ನಂಬಬೇಡಿ.
ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ವಾತಾವರಣವನ್ನು ಬಿಟ್ಟು ಹೋಗೋಣ, ಅದೇ ದೊಡ್ಡ ಆಸ್ತಿ. ಅದಿದ್ದರೆ ಉಳಿದಿದ್ದೆಲ್ಲ. ಅಷ್ಟನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಇಲ್ಲಿಯ ತನಕ ನಿಮ್ಮ ವೈಯಕ್ತಿಕ ಬದುಕು, ವೃತ್ತಿ ಬದುಕು, ಹಾಗೆ ಎಲ್ಲ ವಿಚಾರಗಳಿಗೆ, ಇಲಾಖಾವಾರು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗಿರ್ಬೋದು, ಎಲ್ಲ ವಿಚಾರದ ಬಗ್ಗೆ ನಮ್ಮ ಜೊತೆಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದೀರಾ. ನಮ್ಮ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು ಸರ್.
ನಮಸ್ಕಾರ. ನಮಸ್ಕಾರ.
ಇದಿಷ್ಟು KA Dayanand sir ಜೊತೆಗಿನ ಮಾತುಗಳು. ಅವರ ಸಂಪೂರ್ಣ ಜೀವನ ಹಾಗೆ ಹೇಗೆ ಇರಬೇಕು ಒಬ್ಬ ಮನುಷ್ಯ ಎನ್ನುವಂಥ ಒಂದು ವಿಚಾರವಾಗಿ ಸಂಪೂರ್ಣವಾಗಿ ನಮ್ಮ ಜೊತೆಗೆ ಹಂಚಿಕೊಳ್ಳುವಂತಹ ಕೆಲಸವನ್ನು ಮಾಡಿದ್ದಾರೆ. ಅವರು ಹೇಳಿರುವಂತಹ ಮಾತುಗಳು ನಮ್ಮ ಮೆದುಳಿನಲ್ಲಿ ಸ್ವಲ್ಪ ಕೆಲಸ ಮಾಡಿ ಅವು ಕಾರ್ಯರೂಪಕ್ಕೆ ಬಂದಾಗ ಮಾತ್ರ ಅವರು ಹೇಳಿರುವಂತಹ ಮಾತುಗಳಿಗೆ ಒಂದಷ್ಟು ಬೆಲೆ ಸಿಗುತ್ತೆ ಅಂತ ಹೇಳ್ತಾ ನೋಡ್ತಾ ಇರಿ Ashwaveega News. ಮತ್ತೆ ಮುಂದಿನ ಲಾ ಅಂಡ್ ಆರ್ಡರ್ ಕಾರ್ಯಕ್ರಮದಲ್ಲಿ ಇನ್ನೊಬ್ಬ ವಿಶೇಷ ವ್ಯಕ್ತಿಯೊಂದಿಗೆ ನಾವು ಭೇಟಿಯಾಗ್ತೀವಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.